Welcome to Advance Protocols. ಇವತ್ತಿನ ಟಾಪಿಕ್ ಏನಂತಂದರೆ most demanded and most requested topics ಆಗಿರೋದ್ರಿಂದ ಯಾವುದಪ್ಪ ಟಾಪಿಕ್ ಅಂತಂದರೆ Spine Related Issues. ನಿಮ್ಮ ಸ್ಪೈನಲ್ಲಿ ಏನೆಲ್ಲ ತೊಂದರೆ ಆಗ್ತದಲ್ಲ, ಸ್ಪೈನಲ್ ಕಾರ್ಡಲ್ಲಿ ಏನೆಲ್ಲ ತೊಂದರೆ ಆಗುತ್ತಲ್ಲ, ಅದ್ರ ಮೇಲೆ ಇವತ್ತಿನ ಡಿಸ್ಕಷನ್ ಇರುತ್ತೆ. ನಮಸ್ಕಾರ, ನಾನು ನಿಮ್ಮ ಶಂಕರ್ ಹುಗಾರ್, ವಿಜಯಪುರ ಕ್ಲಿನಿಕ್ಕಿಂದ ಮಾತಾಡ್ತಾ ಇರೋದು. ಬಸವ ಅಕ್ವಾ ಅಕಾಡೆಮಿಯಲ್ಲಿ ಟ್ರೈನರ್ ಆ್ಯಂಡ್ ಹೀಲರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಮೂರು ಕಲರ್ನ ಬಳಸ್ತಾ ಹೋಗ್ತೀವಿ. ಒಂದು ನಾವು ರೆಡ್ ಕಲರ್ನ ಯೂಸ್ ಮಾಡ್ತಾ ಹೋಗ್ತೀವಿ, ಒಂದು ಸ್ಕೈ ಬ್ಲೂ ಕಲರು, ಒಂದು ಇನ್ನೊಂದು ಪರ್ಪಲ್ ಕಲರ್. ಟೋಟಲ್ ಮೂರು ಕಲರ್ನ ಯೂಸ್ ಮಾಡ್ತಾ ಹೋಗ್ತೀವಿ. ನಿಮ್ಮ ಸ್ಕ್ರೀನ್ ಮೇಲೆ ಏನು ಕಾಣ್ತಾ ಇದೆಯಲ್ಲ ಅದೇ ತರ ಡ್ರಾ ಮಾಡ್ಕೊಳ್ಬೇಕಾಗತ್ತೆ. ಒಂದು ರೆಡ್ ಕಲರ್ನ ತಗೊಳ್ಳಿ ಫಸ್ಟ್. ಈ ತರ ಮಿಡಲ್ ಅಲ್ಲಿ ರೆಡ್ ಕಲರ್ನ ಕರೆಕ್ಟ್ ಆಗಿ ಒಂದು ಟ್ವಿಸ್ಟ್ ಜಾಯಿಂಟಿಗೆ ಬ್ಯಾಂಡ್ ತರ ಡ್ರಾ ಮಾಡ್ಕೊಳ್ಳಿ. ಅದ್ರ ಮೇಲ್ಗಡೆ ಸ್ಕೈ ಬ್ಲೂ ಬೋತ್ ಸೈಡ್, ಕೆಳಗಡೆ ಮತ್ತು ಮೇಲ್ಗಡೆ ಸ್ಕೈ ಬ್ಲೂ ಕಲರ್, ಆಮೇಲೆ ಲಾಸ್ಟ್ಲಿ ಪರ್ಪಲ್ ಕಲರ್. ಈ ಮೇಲ್ಗಡೆ ಮತ್ತು ಕೆಳಗಡೆ ಪರ್ಪಲ್ ಕಲರ್ ಡ್ರಾ ಮಾಡ್ಕೊಳ್ಳಿ. ಲಿಟಲ್ ಫಿಂಗರು ಮತ್ತು index finger, left hand little finger and left hand index finger both ಹ್ಯಾಂಡಲ್ಲಿ ಇಲ್ಲಿಂದ ಈ ಕೆಳಗಡೆವರೆಗೂ ತಗೊಳ್ತಾ ಬನ್ನಿ. ಈ ಥರ ಡ್ರಾ ಮಾಡ್ಕೊಳ್ತಾ ಬನ್ನಿ, ಲೈನ್ ಹಿಡಿತಾ ಬನ್ನಿ. ಇದು ನಿಮಗೆ ಏನಾದರೂ ಸ್ಪೈನ್ ರಿಲೇಟೆಡ್ ಇಶ್ಯೂ ಆಗಿದ್ದರೆ, ನಿಮ್ಮ ಬ್ಯಾಕ್ ಪೇನ್ ಆಗಿರ್ಬೋದು, ಲೋವರ್ ಬ್ಯಾಕ್ ಪೇನ್ ಆಗಿರ್ಬೋದು, ಹಿಪ್ ಜಾಯಿಂಟ್ ಪೇನ್ ಆಗಿರ್ಬೋದು, ಕಾಫ್ ಮಸಲ್ ಪೇನ್ ಆಗಿರ್ಬೋದು, ಇವೆಲ್ಲ ಸಮಸ್ಯೆಗಳಿಗೆ ರಿಲೇಟೆಡ್ ಏನಾದರೂ ನಿಮ್ಮ ಸ್ಪೈನಲಲ್ಲಿ ರಿಲೇಟೆಡ್ ಸಮಸ್ಯೆಗಳಿಗೆ ಇದು ಖಂಡಿತವಾಗಿಯೂ ಪರಿಹಾರ ಕೊಡುತ್ತೆ. ಈ ಥರ ಕಲರ್ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸ್ಪೈನಲ್ಲಿ ಸ್ಪೈನಲ್ ಕಾರ್ಡಲ್ಲಿ ಎನರ್ಜಿ ಫ್ಲೋ ಸ್ಟಾರ್ಟ್ ಆಗುತ್ತೆ. Let start advance colour therapies in your home without any medicines. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, BasavaAcuAcademy ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಟೆಲಿಗ್ರಾಮ್ ಚಾನಲ್ ಇದೆ ನಮ್ಮದು, ಅದರಲ್ಲಿ ಫಾಲೋ ಮಾಡಿ. ಆದಷ್ಟು ಜನರಿಗೆ ಹಿತವಾಗ್ಬೋದು ಈ ವಿಡಿಯೋ ಮುಖಾಂತರ. Share and support Basava Academy. Thank you.